Hi friends, welcome to Eesha Home Vlogs. ಈ ವ್ಲಾಗ್ ನನಗೆ ತುಂಬ ವಿಶೇಷ, ಯಾಕೆಂದರೆ ಈ ವಿಡಿಯೋ ಮಾಡಿರೋದು ವಸಂತ ಪಂಚಮಿ ಅಂದರೆ ಸರಸ್ವತಿ ದೇವಿ ಹುಟ್ಟಿರೋ ದಿನ. ಸೊ ಶಾರದಾಂಬೆನೇ ನನಗೊಂದು ಸರ್ಪ್ರೈಸ್ ಕೊಟ್ಟಿರೋ ದಿನ. ಅಂದರೆ ಈ ವಾರ ಭಾನುವಾರ ಬಂದಿತ್ತು ಈ ವರ್ಷ. ಸೊ ಅವತ್ತಿನ ದಿನ ನಮ್ಮ ಫ್ರೆಂಡಿಂದ ಒಂದು ನಾಮಕರಣ ಇತ್ತು. ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಾಮಕರಣಕ್ಕೆ ಅಂತ ರಿಪ್ಪನ್ಪೇಟೆಗೆ ಹೊರಟಿದ್ದು. ಬಟ್ ಹೋಗಿ ತಲುಪಿರೋದು ನನಗೆ ಗೊತ್ತಿಲ್ಲದೆ ಶೃಂಗೇರಿಗೆ. ಸೊ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ರಿಪ್ಪನ್ಪೇಟೆಯ ಫೇಮಸ್ ಉಪ್ಪಿನಕಾಯಿ ಅಂಗಡಿ ಆಗಿರ್ಬೋದು, ಮತ್ತು ಶೃಂಗೇರಿಲಿ ಫೇಮಸ್ ಟಿಫನ್ ಸೆಂಟರು, ಹತ್ತು ರೂಪಾಯಿಗೆ ಇಡ್ಲಿ, ಹತ್ತು ರೂಪಾಯಿಗೆ ಪೂರಿ ಸಿಗುವಂಥದ್ದು ಅಂಗಡಿ ತೋರಿಸ್ತೀನಿ. ಸೊ ಲಾಸ್ಟ್ ತನಕ ತಪ್ಪದೆ ವಿಡಿಯೋನ ನೋಡಿ. ಇವತ್ತು ಬೇಗ ಹೊರಡೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮತ್ತು ಭಾನುವಾರ ಆದ್ರಿಂದ ಸ್ಪೆಷಲಾಗಿ ಸೂರ್ಯನಿಗೆ ನಮಸ್ಕಾರ ಮಾಡಲೇಬೇಕು. ಸೊ ತಾಮ್ರದ ತಮ್ಗೆಯಲ್ಲಿ ಸ್ವಲ್ಪ ಒಂದು ಚುಟ್ಕಿ ಸಿಂಧೂರ ಅಂದರೆ ಕುಂಕುಮನ ಬೆರೆಸ್ಕೊಂಡು ಅದನ್ನು ಸೂರ್ಯನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಓಂ ಹ್ರೂಂ ಸೂರ್ಯಾಯ ನಮಃ ಅಂತ ಹನ್ನೊಂದು ಬಾರಿ ಹೇಳ್ಕೊಂಡು ಅರ್ಪಣೆ ಮಾಡ್ತೀನಿ. ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೊರಡಬೇಕಾದ್ರೆ ನೋಡಿದೆ ಹೂ ಮಾರೋರು ಹೋಗ್ತಾಯಿದ್ರು. ಸೊ ಕರೆದೆ ನಾನು ಅವರಿಗೆ.
ತೊಂಡೆಕಾಯಿ ತಗೋತಾ?
ತೊಂಡೆಕಾಯ ತೊಂಡೆಕಾಯಿ ಏನು ಬೇಡ, ಈ ಕಡೆ ತೆಗೀರಿ, ಮುಂದೆ ತೆಗೀರಿ. ಸೊ ಹಳ್ಳಿಯಿಂದ ಇಲ್ಲಿ ತೊಂಡೆಕಾಯಿ ಹೂವೆಲ್ಲ ಮಾರ್ಕೊಂಡು ಬರ್ತಾರೆ. ನೋಡಿ ಅವ್ರ ಸ್ಮೈಲ್ ಎಷ್ಟು ಚೆನ್ನಾಗಿದೆ. ಹೇಗೆ ಹೂವು?
ಹತ್ತು ರೂಪಾಯಿ ಒಂದು ಮಾಡೀನಿ.
ಹಾಂ, ಸೊ ಹತ್ತು ರೂಪಾಯಿಗೆ ಒಂದು ಹೂವಂತೆ, ಎಷ್ಟು ಚೆನ್ನಾಗಲ್ವಾ. ನಮ್ಮ ನನಗಂತೂ ಅದೊಂದು ನನಗೆ ನಮ್ಮೂರಲ್ಲಿ ಅದೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲೇ ಮನೆ ಬಾಗಿಲಿಗೆ ಎಲ್ಲ ಫ್ರೆಶ್ ತರಕಾರಿ ಹೂವನ್ನೆಲ್ಲ ಮಾರ್ಕೊಂಡು ಬರ್ತಾರೆ, ಅದನ್ನು ನೋಡೋಕ್ಕೆ ಖುಷಿ. ಸೊ ಎಲ್ಲ ಪೂಜಾ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು ನಾನು ಇವತ್ತಿನ ಸಂಡೇ ದಿನ ಪೂಜೆ ಮಾಡಲಿಕ್ಕೆ ಹೊರಟೆ. ಬಾಳೆಹಣ್ಣು ಮತ್ತು ಹಸಿ ಹಾಲನ್ನೆಲ್ಲ ನೈವೇದ್ಯ ಮಾಡಿಬಿಟ್ಟು ಆರತಿ ಮಾಡಿ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ಇವತ್ತಿನ ದಿನ ಫಂಕ್ಷನ್ ಇರೋದ್ರಿಂದ ಬೇಗ ರೆಡಿ ಆದೆ. ನನ್ನ ಮಗಳನ್ನ ಫಸ್ಟ್ ಎಬ್ಸ್ಕೊಂಡು ಅವಳಿಗೂ ರೆಡಿ ಮಾಡಿ, ಸೊ ಅವಳಿಗೊಂದು ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ನಾನು ರೆಡಿ ಆದೆ. ಸೊ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅವಳಿಗೆ ತಿನ್ಸಲ್ಲೇ ನಾನು ಬ್ಯುಸಿ ಆಗಿಬಿಟ್ಟೆ. ಸಿಂಪಲ್ ಆಗಿ ಸ್ಲೀವ್ಲೆಸ್ ಬ್ಲೌಸಿಗೆ ಒಂದು ಕಾಟನ್ ಸ್ಯಾರಿನ ಉಟ್ಕೊಂಡೆ. ಸೊ ಹೈದ್ರಾಬಾದ್ ಮುತ್ತಿನ ಸರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಕೊಂಡು. ನಾವು ಹೈದ್ರಾಬಾದ್ನ ಕಡೆಯವರೆಲ್ಲ ಅಷ್ಟೇ ಅಂದರೆ ನಮ್ಮ ಅತ್ತೆ ಅದನ್ನು ಗಿಫ್ಟ್ ಮಾಡಿದರು, ಅದನ್ನು ಸಿಂಬಲ್ ಆಗಿ. ಸೊ ಅದನ್ನ ಹಾಕ್ಕೊಂಡು ರೆಡಿ ಆದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಕಾರ್ ತೊಗೊಂಡು ಬಂದೇ ಬಿಟ್ಟರು. ಸೊ ನಾವು ಏಳು ಜನ ಇದ್ವಲ್ಲ, ಸೊ ಎರಡೆರಡು ಕಾರು, ಎಲ್ಲರದು ಕಾರ್ ತೊಗೊಂಡು ಹೋಗ್ಬೋದು, ಯಾರ್ದು ದೊಡ್ಡ ಕಾರ್ ಇದೆ ಅದನ್ನು ತೊಗೊಂಡು ಹೋಗ್ಬಿಡೋಣ, ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಜಾ ಮಾಡ್ಕೊಂಡು ಹೋಗ್ಬೋದು ಅಂತ ಹೊರಟ್ವಿ.
ಅಣ್ಣ ಹೆಂಗಣ್ಣ ಎಳ್ನೀರ? ಐವತ್ತು. ಐವತ್ತು ಭಾಳ ದುಬಾರಿ ಹೇಳ್ತಿದ್ರಲ್ಲ.
ಹಾಂ,
ಎಲ್ಲ ಕಡೆ ಐವತ್ತೆ. ಇಲ್ಲ, ಮೂವತ್ತೆಂಟು ರೂಪಾಯಿ.
ಏ ನಲ್ ನಲ್ವತ್ತು ನಲ್
ಇಲ್ಲೇ ಇದೆ ತೆಂಗಿನ, ಅಲ್ಲ ತೆಂಗಿನ ಮರ ಇಲ್ಲೇ ಇದೆ. ನೀವು ನೋಡಿದ್ರೆ ಐವತ್ತು ರೂಪಾಯಿ ಅಂತೀರಲ್ಲ.
ಈ ತೆಂಗಿನ ಮರ ಅವ್ರು ಕೊಡಲ್ಲ ಇದು.
ಹೆಂಗೀಗ ನಾಲ್ಕೈದು ಬೇಕು, ಹೆಂಗ್ ಕೊಡ್ತೀರಾ?
ಅಷ್ಟೇ.
ಇನ್ನು ನಾವು ಸಾಗರ ಬಿಟ್ಟೇ ಇಲ್ಲ. ಈ ಸಾಗರದಲ್ಲೇ ನಮ್ಮೂರಲ್ಲೇ ನಾವು ಫಸ್ಟ್ ಸ್ಟಾಪ್ ಮಾಡೇ ಬಿಟ್ವಿ. ಫ್ರೆಂಡ್ಸ್ ಅಂದರೆ ಹಂಗೆ ತಿನ್ಕೊಂಡು ಉಣ್ಕೊಂಡು ಎಂಜಾಯ್ ಮಾಡ್ಕೊಂಡೇ ಹೋಗೋದು.
ಡ್ರೈವರಿಗೆ ಯಾರು ಜ್ಯೂಸ್ ಕೊಡ್ತಾರೇನಾ?
ಅಲ್ಲಿ ನಾಮಕರಣಕ್ಕೆ ಲೇಟ್ ಆದರೂ ಅಡ್ಡಿಲ್ಲ, ನಾವು ತಿನ್ಕೊಂಡೇ ಹೋಗೋರು ಅಂತ ಆರಾಮಾಗಿ ಒಂದು ಎಳ್ನೀರು ಕುಟ್ಕೊಂಡ್ವಿ ನಾವೆಲ್ಲ ಜರ್ನಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಈ ಗಾಡಿಯ ಸಾರಥಿಗಳು ನೋಡಿ ಸಣ್ಣ ಇರೋದ್ರಿಂದ ಇವರಿಗೆ ಸ್ವಲ್ಪ ಜಾಸ್ತಿ ಬಿಸಿಲಾಗಿರೋದಕ್ಕೆ ಸನ್ ಗ್ಲಾಸೆಲ್ಲ ಹಾಕೊಂಡು ಶೋಕಿ ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ನಾವು ಸ್ಟಾಪ್ ಮಾಡಿರೋದು ಪೆಟ್ರೋಲಿಗೆ. ಸೊ ಸಾವಿರ ರೂಪಾಯಿಗೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟ್ವಿ ರಿಪ್ಪನ್ಪೇಟೆ ಕಡೆ ನಮ್ಮ ಪಯಣ ನಾಮಕರಣಕ್ಕೆ. ಇವ್ರು ಪರಿಚಯ ಮಾಡದೆ ಮರ್ತ್ಬಿಟ್ಟೆ, ಇವರೆಲ್ಲರೂ ನನ್ನ ಬಾಲ್ಯದ ಗೆಳೆಯರು. ಅಂದರೆ ಒಂದನೇ ಕ್ಲಾಸಿಂದ ಒಟ್ಟಿಗೆ ಓದಿರೋದು. ನಾನು ಇವಾಗ ಸಾಗರಕ್ಕೆ ಬಂದಿರೋದ್ರಿಂದ ನಾನು ಅವ್ರ ಗ್ರೂಪಿಗೆ ಜಾಯ್ನ್ ಆಗಿದ್ದೀನಿ. ಸೊ ಎಲ್ಲೇ ಹೋದರೂ ಯಾವ್ದಾರು ಫಂಕ್ಷನ್ ಆಗಿರ್ಬೋದು, ಮೀಟಪ್ಪು ಟುಗೆದರ್ ಅಂತ ಅವಾಗವಾಗ ಆಗ್ತಾ ಇರ್ತೀವಿ. ನೋಡ್ತಾ ನೋಡ್ತಾ ರಿಪ್ಪನ್ಪೇಟೆ ನಮ್ಮ ಫ್ರೆಂಡಿನ ಮನೆ ಬಂದೇ ಬಿಡ್ತು.
ನಮಸ್ಕಾರ. ಅವ್ರ ಅವ್ರಿಗೆ ಕ್ಯಾಪ್ಚರ್ ಬರ್ದೆ ಅಲ್ಲಿ ಇನ್ನೊಂದ್ಸಲ ನಮಸ್ಕಾರ.
ಇವರು ನಮ್ಮ ಫ್ರೆಂಡ್ ಪ್ರಸಾದನ ತಂದೆ. ಸೊ ಅವರು ನಮಗೆಲ್ಲ ಸ್ಮೈಲ್ ಮಾಡಿಕೊಂಡು welcome ಮಾಡ್ತಾರೆ. ನಂಗೆ ಅವ್ರ ಸ್ಮೈಲ್ ಸಖತ್ ಇಷ್ಟ, ಕ್ಯೂಟಾಗಿರುತ್ತೆ. ಇವರು ಸಾಗರದವ್ರೆ, ಅಂದರೆ ನಮ್ಮ ಫ್ರೆಂಡ್ ಸಾಗರದವನೇ. ಬಟ್ ನಾಮಕರಣ ನಡೀತಿರೋದು ಅವ್ರ ಹೆಂಡತಿ ತವ್ರ ಮನೆ ರಿಪ್ಪನ್ಪೇಟೆಯಲ್ಲಿ. ಹಾಗಾಗಿ ನಾವು ರಿಪ್ಪನ್ಪೇಟೆಗೆ ಬರಬೇಕಾಯ್ತು. ಆವಾಗಿಂದ ನಾಮಕರಣ ನಾಮಕರಣ ಅಂತ ಹೇಳ್ತಾ ಇದ್ದೀನಿ, ಬಟ್ ಏನು ಮಗು ಆಗಿದೆ ಅಂತಲೇ ಹೇಳಿಲ್ಲ. ಅವ್ರಿಗೆ ಆಗಿರೋದು ಹೆಣ್ಮಗು. ಸೊ ಅವ್ರಿಟ್ಟಿರೋ ಹೆಸರು ಪ್ರಾಂಶಿ. ಪ್ರಾಂಶಿ ಯಾಕಪ್ಪ ಅಂದರೆ ನಮ್ಮ ಫ್ರೆಂಡಿನ ಹೆಸರು ಪ್ರಸಾದು, ಅವ್ರ ಹೆಂಡತಿ ಹೆಸರು ಸಿಂಚನ. ಸೊ ಅವೆರಡನ್ನೂ ಮಿಕ್ಸಪ್ ಮಾಡಿದ್ದಾರೆ. ಪ್ರಸಾದು ಆ್ಯಂಡ್ ಸಿಂಚನನ ಮಿಕ್ಸ್ ಮಾಡಿ ಪ್ರಾಂಶಿ ಅಂತ ಕ್ಯೂಟಾಗಿಟ್ಟಿದ್ದಾರೆ. ಹಾಂ, ಈ ಕಡೆ ಫ್ರೆಂಡ್ಸಿಂದ ಯಾಕಪ್ಪ ಹೆಂಡ್ತಿಂದ್ರು ಬಂದಿಲ್ಲ ಅಂತ ಅನ್ಕೋಬೇಡಿ. ಯಾಕೆ ಅಂತಂದರೆ ಅವರಿಗೂ ಮಗು ಆಗಿದೆ, ಅವರು ಅವ್ರ ತವ್ರ ಮನೇಲಿದ್ದಾರೆ. ಸೊ ಆಲ್ಮೋಸ್ಟ್ ಒಂದೊಂದು ಮಂತ್ ಡಿಫ್ರೆನ್ಸ್ ಇರ್ಬೋದೇನೋ ಎಲ್ಲ ಮಕ್ಕಳಿಗೂ. ಆಲ್ಮೋಸ್ಟ್ ಇವರು ಸಹಿತ ನೆಕ್ಸ್ಟ್ ಸೇಮ್ ಅದೇ ಸ್ಕೂಲಲ್ಲಿ ಕ್ಲಾಸ್ಮೇಟ್ಸ್ ಆಗಿ ಹೋಗ್ಬೋದೇನೋ ಇವ್ರ ಮಕ್ಕಳು ಸಹಿತ. ಆ ಥರ ಪ್ಲ್ಯಾನ್ ಮಾಡಿ ಮಾಡ್ಕೊಂಡಂಗಿದೆ. ಸೊ ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂದರೆ ಸ್ವಲ್ಪ ರಶ್ ಇತ್ತು. ಸೊ ಅವೆಲ್ಲ ಸ್ವಲ್ಪ ಕ್ಲಿಯರ್ ಆಗಲಿ ಅಷ್ಟರೊಳಗೆ ನಾವು ಫೇಮಸ್ ರಿಪ್ಪನ್ ಪೇಟೆದು ಆರ್ ಆರ್ ಪಿಕಲ್ ಸ್ಟೋರಿಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದಂಗೆ ಆಗುತ್ತೆ ಅಂತ ನಾವು ಈ ಕಡೆ ಬಂದ್ವಿ. ಸೊ ಆರ್ ಆರ್ ಪಿಕಲ್ಸ್ ಅಂತ ಫೇಮಸ್ ರಿಪ್ಪನ್ ಪೇಟೆ ಕಡೆ ಬಂದವರಿಗೆ ಇದು ಗೊತ್ತೇ ಇರುತ್ತೆ. ಸೊ ಇಲ್ಲಿ ಪಿಕಲ್ಸ್ ಅಷ್ಟೇ ಅಲ್ಲ, ಚಕ್ಲಿ, ಕೋಡ್ಬೇಳೆ, ಖಾರ, ಕರಿಬೇವು ಪುಡಿ, ಚಟ್ನಿ ಪುಡಿಗಳಾಗಿರ್ಬೋದು, ಮತ್ತು ಚಿಪ್ಸ್ ಆಗಿರ್ಬೋದು, ಬಾಳೆಕಾಯ್ದು, ಅದರೊಳಗಡೆ ವೆರೈಟಿ ವೆರೈಟಿ ಪೆಪ್ಪರ್ ಚಿಪ್ಸ್ ಬೇರೆ, ಸೂಜಿ ಮೆಣಸಿನ್ಕಾಯಿ ಹಾಕಿಬಿಟ್ಟು ಮಾಡೋ ಚಿಪ್ಸು, ಹೀಗೆಲ್ಲ ಡಿಫ್ರೆಂಟಾಗಿ ಸಿಗ್ತಿತ್ತು. ಸೊ ಅದನ್ನೆಲ್ಲ ನಾವು ಶಾಪಿಂಗ್ ಮಾಡ್ತಾಯಿದ್ದೀವಿ. ಉಪ್ಪಿನಕಾಯಿಲಂತೂ ತುಂಬ ವೆರೈಟಿ ವೆರೈಟಿ, ನೀವು ಕೇಳದೇ ಇರೋವಂಥದ್ದೆಲ್ಲ ವೆರೈಟಿ ಉಪ್ಪಿನಕಾಯಿ ಸಿಗುತ್ತೆ. ಕಳಲೆ ಉಪ್ಪಿನಕಾಯಿ ಆಗಿರ್ಬೋದು, ಮತ್ತೇನೋ ಪಟ್ಲೆಕಾಯಿ ಉಪ್ಪಿನಕಾಯಿ, ಏನೇನೋ ಡಿಫ್ರೆಂಟ್ ಆಗಿರೋ ಹೆಸರಾಗಿರೋ ಉಪ್ಪಿನಕಾಯಿಗಳೆಲ್ಲ ಸಿಗುತ್ತೆ. ಸೊ ನೀವು ಸ್ಯಾಂಪಲ್ ನೋಡಿಬಿಟ್ಟು ಸಹಿತ ಆಮೇಲೆ ಖರೀದಿ ಮಾಡ್ಬೋದು. ಸೊ ನೋಡಿ, ಅವರೆಲ್ಲ ಸಣ್ಣ ಸಣ್ಣ ಬಾಕ್ಸ್ ಇಟ್ಕೊಂಡಿರೋದು ಸ್ಯಾಂಪಲ್ಸು. ಸ್ಯಾಂಪಲ್ಸ್ ಕೊಡ್ತಾರೆ ಫಸ್ಟ್ ಟೇಸ್ಟ್ ಮಾಡೋಕ್ಕೆ. ನಿಮಗೆ ಇಷ್ಟ ಆದರೆ ನೀವು ಅದನ್ನು ತೊಗೋಬೋದು. ಅವರ ಕಾಲು ಕೆ ಜಿ, ನೂರ ಮೂ ಅರ್ಧ ಕೆ ಜಿ ಎಲ್ಲ ವೆರೈಟೀಸ್ ಪ್ಯಾಕೆಟ್ ಮಾಡಿ ಕೊಡ್ತಾರೆ.
ಹ್ಮ್
ಬರೀ ಸ್ಯಾಂಪಲ್ ತಿನ್ನಿ, ತಗೋಬಿಡಿ ನೀವು.
ಆಕ್ಚುಲಿ ನಾನ್ ತಿನ್ನಲ್ಲ, ಇವನಿಗಂತ ಇಸ್ಕೊಂಡೆ.
ಹಾ, ಗೊತ್ತಾಯ್ತು.
ತುಂಬಾ ಸಿಗತ್ತಾ?
ಹಾಂ, ಪಾಪ ಸುಮ್ಮನೆ ಹೇಳಿರೋದು ಅವರು. ಪಾಪ ಆ ಕಡೆ ಶಾಪಿಂಗ್ ಮಾಡಿಕೊಂಡ್ರು. ನಮ್ಮದು ಇಲ್ಲಿ ಒಂದು ರೌಂಡ್ ಶಾಪಿಂಗ್ ಆಯಿತು.
ಬೇಡ ಪುಟ್ಟ, ಹಪ್ಪಳ ಹಪ್ಪಳ ಬೇಡ.
ಹ್ಮ್ ಇನ್ನೂ ಹಪ್ಪಳ ಬೇಕಾ ನಿಮಗೆ?
ನಮ್ಮದೇ ತಗೊಂಗಿಲ್ಲ ನಿಮ್ದು.
ತಗೊಳ್ಳಿ ತಗೊಳ್ಳಿ, ನಾನು ಏನು ಬೇಡ ಅನ್ನಲ್ಲ, ತಗೊಳ್ಳಿ. ಆಮೇಲೆ ಫ್ಲ್ಯಾಶ್ ಆಯಿತು, ಹಪ್ಪಳ ಮಿಸ್ ಮಾಡಿದ್ವಿ ಅಂತ ಹೇಳ್ಕೊಂಡು ಮತ್ತೆ ಸೆಕೆಂಡ್ ರೌಂಡ್ ಬಿಲ್ಲಿಂಗ್ ಇದು ನಮ್ಮದು. ಇದ್ರೊಳಗೆ ಈರುಳ್ಳಿ ಸಂಡಿಗೆ ಮತ್ತು ಉದ್ದಿನ ಹಪ್ಪಳ ಎಲ್ಲ ತೊಗೊಂಡು ಹೊರಟ್ವಿ. ಸೊ ನೋಡಿ, ನನ್ನ ಗಂಡನ ಮುಖದಲ್ಲಿ ಮಂದಹಾಸ, ಅದು ತಿನ್ಕೊಂಡೇ ಹೊರಡ್ತಿದ್ದಾರೆ. ಕೈಯಲ್ಲಿ ಒಂದು ಪ್ಯಾಕೆಟ್ ಇಟ್ಕೊಂಡು ಹೋದ್ರೆ ಸಖತ್ ಇಷ್ಟ ಇಂಥ ಕಿರ್ಕಿರೆ ಕುರ್ಕುರೆ ಅಂತೆಲ್ಲ. ನಾನು ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ತೀನಿ, ತರದೇ ಇಲ್ಲ ಮನೆಗೆ. ಬಟ್ ಇಂಥ ಚಾನ್ಸ್ ಸಿಕ್ಕಾಗಂತೂ ಬಿಡೋದೇ ಇಲ್ಲ ಅವರು. ಅಲ್ಲಿ ನೋಡಿ ಎಷ್ಟೊಂದು ದನಗಳಿದ್ದಾವೆ. ಸೊ ಅದಕ್ಕೂ ನಮ್ಮನೆ ಒಂದು ಸ್ವಲ್ಪ ಚಿಪ್ಸ್ ತಿನ್ನಿಸ್ಬಿಟ್ಟು ನಾವು ವಾಪಸ್ಸು ನಾಮಕರಣದ ಮನೆಗೆ ಹೊರಟ್ವಿ. ಅಂದರೆ ಊಟ ಮಾಡೋಣ, ಊಟ ಮಾಡಿರ್ಲಿಲ್ವಲ್ಲ ಅಂತ ಹೇಳ್ಕೊಂಡು. ಸೊ ಹೋಗಿ ಇಲ್ಲಿ ಇಷ್ಟು ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀವಿ ಅಂದರೆ ಅಲ್ಲಿ ಹೋಗೋದ್ರೊಳಗೆ ಎಲ್ಲ ಊಟ ಎಲ್ಲ ಮುಗ್ದೋಗಿ ಲಾಸ್ಟ್ ರೌಂಡು ಏನು ಅವರೇ ಊಟ ಮಾಡ್ತಾರಲ್ಲ ಮನೆದವ್ರು ಅಂತ ರೌಂಡಿಗೆ ನಾವು ಹೋಗಿದ್ವಿ. ಸೊ ನಮ್ಮ ಫ್ರೆಂಡ್ಸೇ ನಾವೆಲ್ಲ ಸೇರ್ಕೊಂಡೆ ಬಡಿಸ್ಕೊಂಡು ಊಟ ಮಾಡೋ ಪರಿಸ್ಥಿತಿ ನಮಗೆ ಬಂತು. ಸ್ಟಾರ್ಟಿಂಗಲ್ಲೇ ಊಟ ಮಾಡಿದ್ರೆ ಅವ್ರು ಆರಾಮಾಗಿ ರಾಜ ಮರ್ಯಾದೆಯಿಂದ ನಾವು ಊಟ ಮಾಡ್ಕೊಂಡು ಬರ್ತಿದ್ವೇನೋ.
ಎಂಡಿಂಗಲ್ಲಿ ಹೋಗಿದ್ದಕ್ಕೆ ಸ್ವಲ್ಪ ನಾವೇ ಎಲ್ಲ ಬಡಿಸ್ಕೊಂಡು ಊಟ ಮಾಡೋ ಥರ ಆಯಿತು. ಎಷ್ಟೇ ಅಂದರೂ ನಮ್ಮ ಫ್ರೆಂಡೇ ಅಲ್ಲ, ನಮ್ಮದು ನಾವೇ ಊಟ ಮಾಡ್ಕೊಂಡ್ರೊಳಗೆ ಇನ್ನು ಮಜಾನೇ ಬೇರೆ ಅಂತ ಹೇಳ್ಕೊಂಡು ನಾವೇ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಹೋಳಿಗೆ ಊಟ ಮಾಡಿಸಿದ್ದ, ಮನೆಗೆ ಲಕ್ಷ್ಮೀ ಬಂದಿದ್ದಾಳೆ ಬಿಡ್ತಾನ. ಸೊ ಸೂಪರಾಗಿ ವೆಜ್ಜು ನಾನ್ ವೆಜ್ಜು ಊಟ ಮಾಡಿಸಿದ್ದ. ನಾವು ವೆಜ್ ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಎಲ್ಲಿಗೆ ಹೋಗೋಣ, ಸಂಡೇ ಇದೆ, ವಾಪಸ್ ಮನೆ ಹೋಗಿ ಏನು ಮಾಡೋದಿದೆ, ಎಲ್ಲರೂ ಇಲ್ಲೇ ಏನೋ ಸುತ್ತೋಣ, ಒಂದು ಒಳ್ಳೆ ಪ್ಲೇಸ್ ನೋಡೋಣ ಅಂದ್ಕೊಂಡ್ವಿ. ಇಲ್ಲೇ ಹತ್ರದಲ್ಲಿ ಕುವೆಂಪು ಮನೆ ಕುಪ್ಪಳ್ಳಿ ಇದೆ, ಇಲ್ಲ ಅಂತಂದರೆ ಕುಂದಾದ್ರಿ ಬೆಟ್ಟ ಇದೆ. ಸೊ ಲಾಸ್ಟಿಗೆ ಕುಂದಾದ್ರಿ ಬೆಟ್ಟ ಹೋಗೋಣ, ಅಲ್ಲಿ ಸನ್ಸೆಟ್ ನೋಡ್ಕೊಂಡು ವಾಪಸ್ ಮನೆ ಹೋಗ್ಬೋದು ಅಂತ ಹೇಳ್ಕೊಂಡು ಡಿಸೈಡ್ ಮಾಡಿದ್ವಿ.
ಗೋವಾ ಹೋಗ್ತಿದೀವಿ ಆಮೇಲೆ ನೈಟು.
ಬಾಯ್.
ಗೋವಾ ಗೋವಾ ನಾಳೆ ನೈಟ್ ಗೋವಾ ಹೋಗ್ತಿದೀವಿ.
ಫ್ರೆಂಡ್ಸ್ ಗ್ರೂಪ್ ಅಂದಮೇಲೆ ಗೋವಾ ಅನ್ನೋ ಮಾತು ಬರಲೇಬೇಕು. ಯಾವತ್ತರ ಒಂದಲ್ಲ ಒಂದಿನ ಲೈಫಲ್ಲಿ ಗೋವಾ ಹೋಗಬೇಕೆಲ್ಲ ಸೇರ್ಕೊಂಡು ಅಂತ ಪ್ಲ್ಯಾನ್ ಮಾಡೇ ಮಾಡ್ತೀವಿ. ಅದು ಯಾವತ್ತು ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ನೀವು ಹಿಂಗೆ ಪ್ಲ್ಯಾನ್ ಮಾಡಿದ್ದೀರಾ? ಕಮೆಂಟ್ ಮಾಡಿ.
ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದ್ ಕಣ್ಣಿಗೆ ತುಪ್ಪ.
ಯಾಕೋ ಸಂಕೇತ್ ಹಂಗೆ ಮಾಡ್ದೆ?
ಸುಣ್ಣೆ ಕಣಲ್ಲಿ ಅದು ಬೆಣ್ಣೆ ತುಪ್ಪ ಅಲ್ಲ.
ಅವನಿಗೆ ಅವನಿಗೆ
ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದ್ ಕಣ್ಣಿಗೆ
ಸುಣ್ಣ. ಹಂಗನ್ನ ಫಸ್ಟ್ ಹಂಗನ್ನ ಫಸ್ಟ್ ಹಂಗೆ ಅನ್ನ ಮಗ.
ಹಂಗೆ ನೀನ್ ತುಪ್ಪ ಅಂತ ಹೇಳಿರೋದು. ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದ್ ಕಣ್ಣಿಗೆ ತುಪ್ಪ ಅಂತ.
ಯಾಕೋ ಸಂಕೇ ಸಂಕೇತ ಅವನಿಗೆ ಪಾಪ ಕುಂದಾದ್ರಿಗೆ ಹೋಗಕ್ ಇಷ್ಟ ಆಯ್ತು, ಕಳಿಸ್ಬೇಕಾ ಬೇಡ? ಹೆಂಡತಿ ಕಾಯ್ತಾ ಇದ್ಲಲ್ಲಿ.
ನನ್ನ ಫ್ರೆಂಡ್ ಭಾಗ್ಯ ಅಂತ ಒಬ್ಳಿದಾಳೆ, ನಮ್ಮ ಪ್ಲಾನ್ ಎಲ್ಲ ಅನ್ಪ್ಲಾನ್ ಮಾಡಿಟ್ಟಾಳೆ.
ರಾತ್ರಿ ಕ್ಯಾನ್ಸಲ್.
ಕುಂದಾಪುರ ಕ್ಯಾನ್ಸಲ್ ಮಾಡಿ, ಕುಂದಾದ್ರಿ ಕ್ಯಾನ್ಸಲ್ ಮಾಡಿ, ಕುಪ್ಪಳ್ಳಿ ಕ್ಯಾನ್ಸಲ್ ಮಾಡಿ, ಎಲ್ಲಿಗೆ ಹೊರಟಿರೋದು?
ಹೆಂಡತಿ ಹೆಂಡತಿ ಮಗಳನ್ನ ನೋಡೋ ನೋಡೋ ಆಸೆಯಲ್ಲಿ ಅವನಿದ್ದ ಪಾಪ ಹುಡುಗ.
ಅವನಿಗೆ ಮಗನ್ ನೋಡೋ ಆಸೆಯಲ್ಲಿದ್ದ, ಸುಪುತ್ರನ್ ನೋಡೋ ಆಸೆಯಲ್ಲಿದ್ದ ಪಾಪ. ಯಾಕೆ ಹಾಗೆ ಹೇಳ್ತೀನಿ ಅಂದರೆ ನಾನೆಲ್ಲ ಪ್ಲ್ಯಾನು ಉಲ್ಟಾ ಪಲ್ಟಾ ಮಾಡಿಬಿಟ್ಟಿದ್ದೀನಿ. ಇನ್ನೇನು ಕುಂದಾದ್ರಿಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಅಲ್ಲೇ ಬೋರ್ಡಲ್ಲಿ ಕೆಲ ಈ ಸೈಡಲ್ಲ ಈ ಕಡೆ ಹೋದರೆ ಶೃಂಗೇರಿ ಫೋರ್ಟಿ ಫೋರ್ ಕಿಲೋಮೀಟ್ರ್ ಅಂತಿತ್ತು.
ನೀವು ಅಲ್ಲಾಡ್ಸ್ಬೇಡಿ ಮೊಬೈಲ್ನ.
ಸೊ ನಾನು ಸಡನ್ನಾಗಿ ಶೃಂಗೇರಿ ನೆನಪಾಗ್ಬಿಟ್ಲು ಶಾರದಾಂಬೆ. ಇವತ್ತು ವಸಂತ ಪಂಚಮಿ ಇದೆ ಕಣ್ರೋ, ಸರಸ್ವತಿ ಹುಟ್ಟಿದ ದಿನ, ಶಾರದಾಂಬೆಗೆ ಹೋದರೆ ಒಳ್ಳೇದಾಗತ್ತೆ, ಅಲ್ಲಿಗೆ ಹೋಗೋಣ ಅಂದರೆ ಸದ್ಯಕ್ಕೆ ನನ್ನ ಎಲ್ಲ ಫ್ರೆಂಡ್ಸು ಸಮ್ಮತಿಯಿಂದ ನಾವಿವಾಗ ಶೃಂಗೇರಿಗೆ ಅನ್ಪ್ಲ್ಯಾನ್ಡ್ ಆಗಿ ಗೊತ್ತಿಲ್ಲದೆ ಸಡನ್ನಾಗಿ ಆ ಬೋರ್ಡ್ ನೋಡಿಕೊಂಡು ಕಾರ್ ಟರ್ನ್ ಮಾಡ್ದಂಗೆ ಆಯಿತು. ಸೊ ಕಾರ್ ಟರ್ನ್ ಮಾಡ್ಕೊಂಡು ನಾವು ಶೃಂಗೇರಿಗೆ ಬಂದ್ವಿ. ಇದು ನನಗೆ ಗೊತ್ತಿರಲಿಲ್ಲ. ಬೆಳಗ್ಗೆ ಎದ್ದಾಗ ನಾನು ಇವತ್ತು ಶೃಂಗೇರಿ ಹೋಗಿ ತಲುಪ್ತೀನಿ, ಇವತ್ತು ಸಂಜೆ ಹೋಗ್ತೀನಿ ಅನ್ನೋದು ನನ್ನ ಕನ್ಸು ಮನಸ್ಸಲ್ಲೂ ಇರಲಿಲ್ಲ. ಸೊ ನನಗೆ ಶಾರದಾಂಬೆ ದೇವಿನೇ ನನಗೊಂದು ಸರ್ಪ್ರೈಸ್ ಕೊಟ್ಟಷ್ಟು ಖುಷಿ ಆಯಿತು. ಅವಳೇ ನನ್ನ ಕರ್ಸ್ಕೊಂಡಿದ್ದಾಳೆ ಇವತ್ತಿನ ದಿನ, ಅದು ವಸಂತ ಪಂಚಮಿ, ಸರಸ್ವತಿ ಹುಟ್ಟಿದ ದಿನ ನನ್ನನ್ನು ಕರ್ಸ್ಕೊಂಡಿದ್ದಾಳೆ, ನನ್ನ ಮಗಳನ್ನ ಕರ್ಕೊಂಡು ನಾನು ಹೋಗ್ತೀನಿ ಅಂತ ತುಂಬಾ ಎಕ್ಸೈಟ್ಮೆಂಟು, ಖುಷಿ, ಮನ್ಸೊಳಗಡೆ ಒಂಥರ ಆನಂದ ಇರುತ್ತಲ್ಲ, ಅಯ್ಯೋ ಈ ಇವತ್ತಿನ ದಿನ ಬಂದುಬಿಟ್ವಾ, ಈ ಸ್ಪೆಷಲ್ ಡೇ ಬಂದುಬಿಟ್ವಾ ಅಂತ ಹೇಳ್ಕೊಂಡು ಅಂತ ಸಖತ್ ಹ್ಯಾಪಿ ಆಯಿತು. ನಾನು ಇವತ್ತು ಆದರೆ ಅಕ್ಷರಾಭ್ಯಾಸನೂ ಮಾಡಿಸ್ಬಿಡ್ಬೋದು ಅಂತ ಪ್ಲ್ಯಾನ್ ಮಾಡಿದೆ. ಸೊ ಹೋಗಿ ಕೇಳಿದೆ ಅಲ್ಲಿ ಅಕ್ಷರಾಭ್ಯಾಸಕ್ಕೆ, ಅವ್ರು ಹೇಳಿದರು ಬೆಳಗ್ಗೆ ಎಂಟು ಗಂಟೆಗೆ ಬರಬೇಕು ಅಂತ. ಸೊ ನಾವು ನೆಕ್ಸ್ಟು ಇದಕ್ಕೆ ಅಂತಲೇ ಸ್ಪೆಷಲ್ಲಾಗಿ ನನ್ನ ಮಗಳ ಅಕ್ಷರಾಭ್ಯಾಸಕ್ಕೆ ಎಂಟು ಗಂಟೆಗೆ ಬರಬೇಕು ಶೃಂಗೇರಿಗೆ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಮುಂದೆ ಬರ್ತಾ ಹೋದರೆ ಅಲ್ಲೊಂದು ಕ್ಯಾಂಪೇನ್ ನಡೀತಾ ಇತ್ತು, ಹರಿಹರಾನುಮೃತ ಅಂತ ಹೇಳ್ಕೊಂಡು. ಸೊ ನಾವು ಶಿವ ಅಂತ ನೂರು ಸಲ ಮತ್ತು ರಾಮ ಅಂತ ನೂರು ಸಲ ಬರೀಲಿಕ್ಕೆ ಒಂದು ಫಾರ್ಮ್ ಕೊಟ್ಟಿದ್ರು. ಸೊ ಅದನ್ನು ಬರ್ದ್ಕೊಡಿ, ಅದು ಏನೋ ಒಂದು ಕ್ಯಾಂಪ್ ಒಂದು ಪ್ರ ದೇವಸ್ಥಾನದ ಪ್ರತಿಷ್ಠಾಪನೆಗೆ ಈ ಥರ ಒಂದು ಕ್ಯಾಂಪೇನ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು. ಸೊ ನನಗೆ ಅದೊಂದು ಖುಷಿ ಆಯಿತು. ಸೊ ನನ್ನ ಮಗಳ ಕೈಯಲ್ಲೇ ನಾನು ಬರೆಸ್ದೆ. ಫಸ್ಟಿಗೆ ಶಿವ ಅಂತ ಬರೆಸ್ದೆ, ಆಮೇಲೆ ರಾಮ ಅಂತ ಹೇಳ್ಕೊಂಡು ನೂರು ಸಲ ಬರೆಸ್ದೆ. ಎರಡೂ ಕಡೆಯೂ ಇತ್ತು ಫಾರ್ಮು, ಫಾರ್ಮಲ್ಲಿ. ಸೊ ಎರಡೂ ಕಡೆಯೂ ನಾನು ಅವಳನ್ನ ಅವಳ ಕೈ ಹಿಡಿದ್ಬಿಟ್ಟೆ ಬರೆಸ್ದೆ. ಅದೊಂಥರ ಸಮಾಧಾನ ಆಯಿತು. ಈ ಅಕ್ಷರಾಭ್ಯಾಸ ಅಂತ ಮಾಡೋಕ್ಕೆ ಆಗಿಲ್ಲ ಅಂದರೂ ಸಹಿತ ಇದು ಹರಿಹರಾನ ಅಮೃತ ಅಂತ ಹೇಳ್ಕೊಂಡು, ಅಲ್ಲಿ ನೋಡಿ ಹರಿಹರ ರಾಮನ ಅಮೃತ ಅಂತ ಹೇಳ್ಕೊಂಡು. ಸೊ ಆ ಫಾರ್ಮ್ನ ನಾನು ಎರಡೂ ಕಡೆಯೂ ಫಿಲಪ್ ಮಾಡಿಸ್ದೆ ಅವಳ ಕೈಯಲ್ಲಿ. ಮಾಡಿಸ್ಬಿಟ್ಟು ದೇವಸ್ಥಾನ ಹೋಗೋಕ್ಕಿಂತ ಮುಂಚೆ ನಾವಲ್ಲಿ ತುಂಗಾ ನದಿಗೆ ಹೋಗೇ ಹೋಗ್ತೀವಿ. ತುಂಗಾ ನದಿಯಲ್ಲಿ ನಾವು ಆ ಮೀನುಗಳನ್ನು ನೋಡೋದೇ ನಂಗೆ ಸಣ್ಣಕ್ಕಿರ್ತಾಯಿಂದನೂ ಅದೇ ಒಂದು ಇಮ್ಯಾಜಿನೇಷನ್. ಶೃಂಗೇರಿ ಅಂದರೆ ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಪಕ್ಕದಲ್ಲಿ ಹರಿಯೋ ಒಂದು ನದಿ, ಆ ನದಿಯಲ್ಲಿ ಅಷ್ಟು ದೊಡ್ಡ ದೊಡ್ಡ ಮೀನುಗಳು ನೋಡೋದೇ ಒಂಥರ ಸಂಭ್ರಮ. ಸೊ ಅದು ನನಗೆ ನೆನಪಾಯಿತು. ನನ್ನ ಮಗಳನ್ನೂ ಇವಾಗ ಕರ್ಕೊಂಡೋಗಿ ತೋರಿಸ್ತೀನಿ ನಾನು ಮೀನು ಅಂತ ಅವಳಿಗೆ ಎಕ್ಸೈಟ್ಮೆಂಟಲ್ಲಿ ಹೇಳಿದೆ. ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲಿ ದೊಡ್ಡ ದೊಡ್ಡ ಮೀನುಗಳನ್ನ ನೋಡೋಣ ಅಂತ ಹೇಳ್ಕೊಂಡು. ಬಟ್ ಇವಾಗ ವಿಚಿತ್ರ ಏನಪ್ಪ ಅಂದರೆ ನಮ್ಮ ಟೈಮಲ್ಲಿ ನಾವು ಕಾಲಿಡ್ತಿದ್ವಿ ಅಲ್ಲಿ. ಸೊ ಅದೆಲ್ಲ ನಮ್ಮ ಕಾಲು ಕೆಳಗಡೆನೇ ಹೋಗ್ತಿದ್ವು ಮೀನುಗಳು. ಇವಾಗೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಸೊ ನಾವು ಅಲ್ಲಿ ತನಕ ಹೋಗಿ ಕಾಲೆಲ್ಲ ಇಡೋಕ್ಕೆ, ಕೈಯೆಲ್ಲ ಮುಟ್ಟಕ್ಕೆಲ್ಲ ಆಗೋದಿಲ್ಲ. ಸೊ ದೂರದಿಂದ ನೋಡ್ಬೋದು ಅಷ್ಟೇ. ಸೊ ದೂರದಿಂದ ನಾವು ಮೀನುಗಳನ್ನ ನನ್ನ ಮಗಳಿಗೆ ತೋರಿಸ್ದೆ ನಾನು. ಸೊ ಇಲ್ಲಿ ಬಂದೆಲ್ಲ ಜನ ಅದಕ್ಕೆ ಮಂಡಕ್ಕಿ ಹಾಕ್ತಾರೆ ಪೂರಿ ಅಂತ. ಸೊ ಅದು ಜಂಪ್ ಮಾಡಿ ಮಾಡಿ ತಿಂತಿರ್ತದೆ, ಅದನ್ನು ನೋಡೋದೇ ಒಂಥರ ಖುಷಿ. ಸೊ ಅದನ್ನು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟು ವಿದ್ಯಾಶಂಕರ ದೇವಸ್ಥಾನ ಅಂತ ಅಲ್ಲಿ ಫಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಸಿಗೋದಿತ್ತು ಶಿಲೆದು. ಈಗ ನಾವೇನು ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದು ವಿದ್ಯಾಶಂಕರ ದೇವಾಲಯ ಅಂತ. ಸೊ ಹೋಗಿ ಒಳಗಡೆ ದೇವ್ ನಮಸ್ಕಾರ ಮಾಡಿಕೊಂಡು ಆಮೇಲೆ ಶಾರದಾಂಬೆ ಟೆಂಪಲ್ಗೆ ಹೋದ್ವಿ. ಶಾರದಾಂಬೆ ಯಾಕೆ ಇದು ಶಾರ ಶೃಂಗೇರಿಲಿ ಶಾರದಾಂಬೆ ಪೀಠ ಇದೆ ಅಂತ ನಿಮಗೆ ಗೊತ್ತೇ ಇದೆ. ಯಾಕೆ ಅಂದರೆ ಶಂಕರಾಚಾರ್ಯರು ಇದು ಫಸ್ಟ್ ಪೀಠ ಮಾಡಿರೋದು. ಅವರು ನಾಲ್ಕು ಪೀಠಗಳು ಮಾಡಿದ್ರು, ಅದರೊಳಗಡೆ ಫಸ್ಟ್ ಪೀಠ ಮಾಡಿರೋದೇ ನಮ್ಮ ಶೃಂಗೇರಿಯಲ್ಲಿ, ಕರ್ನಾಟಕದ ಶೃಂಗೇರಿಯಲ್ಲಿ.
ಹ್ಮ್
ಸೊ ಅದೊಂದು ನಮಗೆ ಹೆಮ್ಮೆಯ ವಿಚಾರ. ಸೊ ಇಲ್ಲಿ ಸರಸ್ವತಿ ದೇವಿನೇ ನೆಲೆಸಿದ್ದಾಳೆ ಅವ್ರ ಕೈಯಲ್ಲಿ ರಚನೆ ಆಗಿ ಅಂತ ಹೇಳ್ಕೊಂಡು, ಎಸ್ಪೆಷಲಿ ಕಾಶ್ಮೀರದಿಂದ ಶ್ರೀಗಂಧದ ಒಂದು ಮರದಲ್ಲಿ ಕೆತ್ತನೆ ಮಾಡಿದ್ದಾರೆ ಆ ಮೂರ್ತಿನ. ಸೊ ಅದನ್ನು ನೋಡೋದೇ ಒಂದು ಸಂಭ್ರಮ. ಸೊ ಅದು ವಸಂತ ಪಂಚಮಿ ಸರಸ್ವತಿ ಹುಟ್ಟಿದ ದಿನ ನೋಡಿದ್ದೀನಿ ಅನ್ನೋ ತುಂಬಾ ಖುಷಿ ಇದೆ ನನಗೆ. ಅದನ್ನು ಮುಗಿಸ್ಕೊಂಡು ಅದ್ರ ಪಕ್ಕಕ್ಕೆ ಇರೋ ಮಾರುತಿ ಟಿಫನ್ ಸೆಂಟರ್ ನೋಡಿ, ಅಲ್ಲಿ ದೇವಸ್ಥಾನ ಇದೆ ಅಂದರೆ ಪಕ್ಕಕ್ಕೆ ಇದೆ ಇದು ಮಾರುತಿ ಟಿಫನ್ ಸೆಂಟರ್ ಅಂತ. ಇಲ್ಲಿ ಹತ್ತು ರೂಪಾಯಿಗೆ ಇಡ್ಲಿ, ಹತ್ತು ರೂಪಾಯಿಗೆ ಪೂರಿ, ಹತ್ತು ರೂಪಾಯಿಗೆ ವಡ ಕೊಡ್ತಾರೆ. ತುಂಬ ಡಿಲಿಷಿಯಸ್ ಆಗಿ ಒಂಥರ ಎತ್ನಿಕ್ ಆಗಿರುತ್ತೆ. ಯಾಕೆಂದರೆ ನಮಗೆ ಅಲ್ಲಿ ಕೆಳಗಡೆ ಕೂರಿಸ್ಬಿಟ್ಟು ಬಾಳೆ ಎಲೆಯಲ್ಲಿ ಕೊಡ್ತಾರೆ. ಅದನ್ನು ತಿನ್ನೋದೇ ಒಂಥರ ಸಖತ್ ಖುಷಿ. ನನ್ನ ಮಗಳೂ ಇಲ್ಲೇ ಪೂರಿ ತಿನ್ಕೊಂಡ್ಲು. ನೀವೇನಾದರೂ ಶೃಂಗೇರಿಗೆ ಬರ್ತಿದ್ದೀರಾ ಅಂತಂದರೆ ಈ ಟಿಫನ್ ಸೆಂಟ್ರನ್ನ ಮಾತ್ರ ಮಿಸ್ ಮಾಡಲೇಬೇಡಿ. ಸೊ ಇಲ್ಲಿ ಹತ್ತು ರೂಪಾಯಿಗೆ ಊಟ ಅಂತಲ್ಲ, ಬಟ್ ಅಲ್ಲಿ ಕೊಡೋ ಸ್ಟೈಲು ಅದು ಡಿಲೀಷಿಯಸ್ ಆಗಿದೆ. ಒಳ್ಳೆ ದೇವಸ್ಥಾನದಲ್ಲಿ ಊಟ ಮಾಡ್ದಂಗೆ ಇತ್ತು, ರುಚಿ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಚಟ್ನಿ ಆಗಿರ್ಬೋದು, ಅವ್ರ ಸಾಂಬಾರು, ಸಾಗು ಎಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಕೊಡ್ತಾರೆ, ಇಡ್ಲಿ ಅಂತೂ ಮಸ್ತಾಗಿತ್ತು.
ಹೇಗಿತ್ತು ಮಗ ಫುಡ್? ಹೇಗಿತ್ತು ಫುಡ್? ಹೇಗಿತ್ತು? ಪ್ರಸಾದ ತಿನ್ನಂಗಾಯ್ತಲ್ವಾ ದೇವಸ್ಥಾನ ಬಂದಿದ್ದೀವಿ.
ಇಡ್ಲಿ ವಡೆ ಸೂಪರ್ ಆಗಿದೆ.
ನಾವು ತಿನ್ನಲ್ಲ ಇಂಥ.
ಈಗ ಇಳುತ್ತ.
ಅವ್ರು ನೋಡಿ ಮನೆಗಿಂತ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಇಷ್ಟು ಮುಗಿಸ್ಕೊಂಡು ನಾವು ವಾಪಸ್ ನಮ್ಮ ಊರ ಕಡೆ ಹೊರಟ್ವಿ. ಸೊ ವಾಪಸ್ ಬರೋ ತನಕನೇ ನಾವೊಂದು ಟೆನ್ ತರ್ಟಿ ಲೆವೆನ್ ಆಗಿತ್ತು ಊರಿಗೆ. ಸೊ ನೋಡಿ, ನಮ್ಮ ಬೆಕ್ಕು ಬೆಳಗ್ಗೆಯಿಂದ ಕಾಯ್ತಾ ಇತ್ತು, ಎಲ್ಲೋಗಿದ್ರಿ ನಾವು ಅಂತ ಹೇಳ್ಕೊಂಡು. ಸೊ ಇದು ನನಗೆ ನನ್ನ ದೇವರು ನನಗೆ ಕೊಟ್ಟಿರೋ ಸರ್ಪ್ರೈಸು. ಸೊ ನಂಗೆ ಗೊತ್ತಿಲ್ಲದೆ ನಾನು ಶೃಂಗೇರಿಗೆ ಹೋಗಿ ಬಂದೆ ವಸಂತ ಪಂಚಮಿ ದಿನ. ಸೊ ಹೇಗಿತ್ತು ಫ್ರೆಂಡ್ಸ್ ಈ ವ್ಲಾಗು? ಕಮೆಂಟ್ ಮಾಡಿ. Thank you.